ಚನ್ನರಾಯಪಟ್ಟಣ ತಾಲೂಕಿನ ಶ್ರವಣಬೆಳಗೊಳ ಹೋಬಳಿಯ ಪೂಮಡಿಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಎ.ಟಿ.ದೇವರಾಜ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಹಿಂದಿನ ಅಧ್ಯಕ್ಷರಾಗಿದ್ದ ಪ್ರಸನ್ನಕುಮಾರ್ ರವರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಸೋಮವಾರ ಚುನಾವಣಾ ಪ್ರಕ್ರಿಯೆ ನಡೆಯಿತು. ಎ.ಟಿ.ದೇವರಾಜ್ ಹೊರತುಪಡಿಸಿ ಮತ್ಯಾರೂ ನಾಮಪತ್ರ ಸಲ್ಲಿಸದ ಹಿನ್ನೆಲೆಯಲ್ಲಿ ಅವರನ್ನು ಅವಿರೋಧವಾಗಿ ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಜೆಡಿಎಸ್ ಅಧ್ಯಕ್ಷ ಪರಮದೇವರಾಜೇಗೌಡ, ಟಿಎಪಿಸಿಎಂಎಸ್ ಮಾಜಿ ಅಧ್ಯಕ್ಷ ಕೃಷ್ಣೇಗೌಡ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಪಿಕೆ ಮಂಜೇಗೌಡ, ಸೊಸೈಟಿ ಮಾಜಿ ಅಧ್ಯಕ್ಷ ಡಿಎನ್ ಬಸವರಾಜ್ ಬೋರೇಗೌಡ, ಉಪಾಧ್ಯಕ್ಷ ಪ್ರಮೀಳ ರಂಗೇಗೌಡ, ಬಿಕೆ ವಾಸುದೇವ, ಪ್ರಭು, ಮಲ್ಲೇಶ್, ಬಾಬು, ನಿರ್ದೇಶಕರಾದ ಬಿಎನ್ ನಾಗೇಗೌಡ, ಬಿಸಿ ನಂಜೇಗೌಡ, ಶ್ರೀನಿವಾಸ್, ಧರಣೇಂದ್ರ, ಸುನಿಲ್ ಕುಮಾರ್, ಪ್ರಸನ್ನ, ದೊಡ್ಡೇಗೌಡ, ರೇಣುಕಮ್ಮ, ರಾಮಯ್ಯ, ಕಾಂತರಾಜಪುರ ಗ್ರಾಪಂ ಮಾಜಿ ಅಧ್ಯಕ್ಷ ಮಹೇಂದ್ರ, ಸಿಒ ಪ್ರಕಾಶ್ ಮತ್ತು ಸಿಬ್ಬಂದಿ ವರ್ಗ ಹಾಗೂ ಷೇರುದಾರರು ಸೇರಿದಂತೆ ಇತರರು ಹಾಜರಿದ್ದರು.
ಇವತ್ತು ನಾನು ನೂತನವಾಗಿ ಎರಡನೇ ಬಾರಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀನಿ. ನಮ್ಮ ನೆಚ್ಚಿನ ಜನಪ್ರಿಯ ನಾಯಕರಾದಂಥ ಶ್ರೀಮಾನ್ ಸಿ.ಎನ್. ಬಾಲಕೃಷ್ಣರವರ ಮಾರ್ಗದರ್ಶನದಂತೆ ಇವತ್ತು ನಾನು ಅಧ್ಯಕ್ಷರಾಗಿ ಎರಡನೇ ಬಾರಿ ಆಯ್ಕೆಯಾಗಿದ್ದೀನಿ. ಮತ್ತು ಇದಕ್ಕೆಲ್ಲ ಸಹಕಾರ ಕೊಟ್ಟಂತಹ ನಮ್ಮ ನಿರ್ದೇಶಕರುಗಳು ಮತ್ತು ಸ್ಥಳೀಯ ಪಕ್ಷದ ಮುಖಂಡರುಗಳು, ಪರಂ ಕೃಷ್ಣೇಗೌಡರು, ಪರಂ ದೇವರಾಜೇಗೌಡರು, ಪಿ.ಕೆ. ಮಂಜೇಗೌಡರು, ಬೋರೇಗೌಡರು ಮತ್ತು ರಂಗೇಗೌಡರು, ಬಸವರಾಜು, ಡಿ.ಎನ್. ಬಸವರಾಜು ಅವರು, ಇನ್ನು ಅನೇಕ ಮುಖಂಡರುಗಳೆಲ್ಲ ಬಂದು ಈ ಇದನ್ನ ಹೆಚ್ಚು ಕಡಿಮೆ ಒಂದು 17 ಕೋಟಿ ವ್ಯವಹಾರನ ಇಟ್ಕೊಂಡಿರ್ತಕ್ಕಂಥ ಸೊಸೈಟಿ ಇದು. ಬೆಳೆ ಸಾಲ ಕೆಸಿಸಿ 15 ಲಕ್ಷ, ಮತ್ತು ಸ್ವಸಹಾಯ ಸಂಘ 13 ಲಕ್ಷ, ಮತ್ತು ವಾಹನ ಸಾಲ, ಮತ್ತು ವ್ಯಾಪಾರ ಸಾಲ, ಮತ್ತು ಪಿಗ್ಮಿ, ಇದೆಲ್ಲ ಒಟ್ಟಾರೆ ಸೇರಿ ಅಂತ ನಮ್ಮ ಸೊಸೈಟಿ. ಇನ್ನು ಮುಂದೆ ಇನ್ನೂ ಹಲವಾರು ಕೆಲಸ ಮಾಡ್ತೀವಿ. ಮತ್ತು ರೈತರ ಪರವಾಗಿ ನಾವು ಕಾಳಜಿ ವಹಿಸಿ ರಸಗೊಬ್ಬರ ವಿತರಣೆ ಆಗ್ಬೋದು ಸಮರ್ಪಕವಾಗಿ, ಆಮೇಲೆ ಸಮರ್ಪಕ RTC ಮತ್ತು ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನ ಸಮರ್ಪಕವಾಗಿ ನಿಭಾಯಿಸ್ತೀನಿ ಅಂತ ಹೇಳ್ತಾ, ಈ ಒಂದು ಇದಕ್ಕೆ ನನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರ್ತಕ್ಕಂಥ ನಮ್ಮ ಎಲ್ಲ ಮಹಾನ ಗಣ್ಯರಿಗೆಲ್ಲ ನಮಸ್ಕರಿಸ್ತಾ, ರೈತರ ನಮ್ಮ ಷೇರುದಾರರು ಎಲ್ಲರಿಗೂ.
ರೈತರ ಪರವಾಗಿ.